ಮಲೆನಾಡಲ್ಲಿ ಪ್ರಸಿದ್ಧವಾದ ಹಣ್ಣು ಯಾವುದಂದರೆ ಹಲಸಿನ ಹಣ್ಣು. ಇದು ಯಾರಿಗೆ ತಾನೇ ಗೊತ್ತಿರಲ್ಲ. ಈ ಹಲಸಿನ ಹಣ್ಣಿಂದ ಮಾಡೋಂಥ ರೆಸಿಪಿಗಳು ಕೂಡ ಸಖತ್ ಗಮ್ಮತ್ತು. ಅದರಲ್ಲಿ ಈ ಹಲಸಿನ ಹಣ್ಣಿನ ಕೊಟ್ಟೆ ಕಡುಬಿಗೆ ಚಟ್ನಿ ಹಾಕೊಂಡು ತಿಂತಾಯಿದ್ರೆ ಎಂಥ ಟೇಸ್ಟು ಗೊತ್ತಾ? ಹಲೋ ವೀಕ್ಷಕರೇ, welcome back to Acchu Gowda YouTube channel. ಇದು ಹಲಸಿನ ಹಣ್ಣನ್ನು ಕ್ಲೀನ್ ಮಾಡೋ ಅಂಥ ಪ್ರೊಸೆಸ್ಸು. ಹಲಸಿನ ಹಣ್ಣು ಕ್ಲೀನ್ ಮಾಡೋ ಪ್ರೊಸೆಸ್ ಅಷ್ಟೊಂದೇನು ಈಸಿ ಏನಲ್ಲ. ಅದರಲ್ಲಿ ಅಂಟಂಟಂಟಿರತ್ತೆ. ಸೊ ಅದು ಕತ್ತಿಗೆ ಹಿಡಿಯತ್ತೆ, ಕೈ ಎಲ್ಲ ಅಂಟಾಗತ್ತೆ, ಕೆಳಗಡೆ ನೆಲ ಎಲ್ಲ ಅಂಟಾಗತ್ತೆ. ಸೊ ಹುಷಾರಾಗಿ ಹುಲ್ಲು ತೊಗೊಂಡು ಅದನ್ನೆಲ್ಲ ಅಂಟನ್ನು ಕ್ಲೀನ್ ಮಾಡಿಕೊಂಡು ನೀಟಾಗಿ ಸೊಳೆ ಬಿಡಿಸ್ಬೇಕಾಗತ್ತೆ. ನಮ್ಮ ಕಡೆ ಈ ಥರ ಪೀಸ್ ಪೀಸ್ ಮಾಡಲಿಕ್ಕೆ ಮಾಡ ಮಾಡ ಅಂತಾರೆ, ಅಂದರೆ ಸಪ್ರೇಟ್ ಸಪ್ರೇಟ್ ಮಾಡ ಅಂತ ಹೇಳಿಬಿಟ್ಟು ಕರೀತಾರೆ. ಯಾರಾದರೂ ತಿನ್ನೋರು ಕೇಳೋದಿದ್ರೆ ನನಗೊಂದು ಮಾಡ ಹಲಸಿನ ಹಣ್ಣು ಕೊಡು ಅಂತಲೇ ಕೇಳೋದು. ನಿಮ್ಮ ಕಡೆ ಇದಕ್ಕೆ ಏನಂತಾರೆ ಅಂತ ಹೇಳಿಬಿಟ್ಟು ಕಾಮೆಂಟ್ ಮಾಡಿ. ನಾನು ಫಸ್ಟ್ ಯುಕ್ತಿಗೆ ಕೊಟ್ಟೆ ಇದನ್ನು ಟೇಸ್ಟ್ ಮಾಡಲಿಕ್ಕೆ. ಇವರು ನನ್ನ ಬ್ರದರು, ಇವರು ನನ್ನ ಚಿಕ್ಕಿ. ಚಿಕ್ಕಿ ಏನೋ ಕಾಮಿಡಿ ಮಾಡ್ಕೊತ ಅದನ್ನು ಸೊಳೆ ಬಿಡಿಸ್ತಾ ಇದ್ರು. ಈ ವರ್ಷ ಅವರು ಫಸ್ಟ್ ಟೈಮ್ ಹಲಸಿನ ಹಣ್ಣು ತಿಂದಿದ್ದಂತೆ. ಇವರು ನನ್ನ ಸಿಸ್ಟರು, ಇವರು ನನ್ನ ಅಕ್ಕನ ಮಗ ಅಥರ್ವ. ಅವ್ನು ಶಾಕ್ ಆಗ್ತಿರೋದು ನೋಡಿ. ಈ ಹಲಸಿನ ಹಣ್ಣಿನ ಕಡುಬನ್ನು ಬೇಯಿಸ್ತಾ ಇದ್ದೀವಿ ಇವಾಗ. ಸೊ ಈ ರೆಸಿಪಿನ ಹೇಗೆ ಮಾಡೋದು ಅಂತ ಹೇಳಿ ನಿಮಗೆ ಕಾಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ನೋಡಿ. ಆಲ್ಮೋಸ್ಟ್ ಹಲಸಿನ ಹಣ್ಣಿನ ಕಡುಬು ಬೆಂದಿದೆ ನೋಡಿ, ಎಷ್ಟು ಘಮ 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 ಅಂತಿತ್ತು. ಸೊ ಇದನ್ನು ನಾವು ಸೌದೆ ಒಲೆಯಲ್ಲೇ ಬೇಯಿಸಿರೋದು. ಸೊ ಸೌದೆ ಒಲೆಯಲ್ಲಿ ಮಾಡೋದ್ರಿಂದ ಇನ್ನೂ ಕೂಡ ಟೇಸ್ಟಾಗಿರುತ್ತೆ. ಇವಾಗ ಕಡುಬನ್ನು ಕಟ್ ಮಾಡಿಕೊಂಡು ತಿನ್ನೋ ಅಂಥ ಟೈಮು. ಸೊ ನೋಡಿ, ಇದನ್ನೇ ನಾವು ಕೊಟ್ಟೆ ಕಡುಬು ಅಂತ ಹೇಳಿ ಕರೆಯೋದು. ಇದು ಬಾಳೆ ಎಲೆನ ಬಾಡಿಸ್ಕೊಂಡ್ಬಿಟ್ಟು ಹಲಸಿನ ಹಣ್ಣು, ಅಕ್ಕಿ ರವೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಮತ್ತು ಏಲಕ್ಕಿ, ಇದಿಷ್ಟನ್ನು ಕೂಡ ಏನು ಇಡ್ಲಿಗೆ ಹಿಟ್ಟನ್ನು ರೆಡಿ ಮಾಡ್ಕೋತೀವಲ್ಲ, ಸೊ ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಅದನ್ನು ಆ ಥರ ರೆಡಿ ಮಾಡಿಕೊಂಡು ಬಾಡಿಸಿರೋಂಥ ಬಾಳೆ ಎಲೆಯೊಳಗೆ ಇದನ್ನು ಕೊಟ್ಟೆ ಕಟ್ಟಿ ಹೆಸ್ರಲ್ಲಿ ಬೇಯಿಸ್ಬೇಕಾಗತ್ತೆ. ಸ್ವಲ್ಪ ಕೆಳಗಡೆ ನೀರು ಹಾಕ್ಬಿಟ್ಟು ಹೆಸ್ರಲ್ಲಿ ಬೇಯಿಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನನ್ನ ಮಗಳು ಚಟ್ನಿ ಹಾಕ್ತಾ ಇದ್ದಾಳೆ. ಸೊ ಇನ್ನೇನು ತಿನ್ಲಿಕ್ಕೆ ರೆಡಿ. ಅವಳು ನನ್ನ ಜೊತೆ ಫನ್ ಮಾಡ್ಕೊತ ಸ್ವಲ್ಪ ಸ್ವಲ್ಪ ತಿಂದಳು. ಎಂಥ ಗಮ್ಮತ್ತಿತ್ತಂದರೆ ನಿಮಗೂ ಬಾಯಲ್ಲಿ ನೀರು ಬರ್ತಿದ್ಯಾ? ಈ ರೀತಿ ಹಳ್ಳಿ ರುಚಿ ವಿಡಿಯೋಗಳು ಇನ್ನೂ ಬೇಕಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.